ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಸೊ ಗೈಸ್, ಎಲ್ಲರೂ ಹೇಗಿದ್ದೀರಾ ಗೈಸ್? ಎಲ್ಲರೂ ತುಂಬ ಚೆನ್ನಾಗಿರ್ತೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮೂರ ಹತ್ರನೇ ನಿಯರ್ ಇರೋ ಕದ್ರಳ್ಳಿ ಗುಟ್ಟಕ್ಕೆ ಹೋಗ್ತಾ ಇದ್ದೀನಿ. ಸೊ ಈ ಗುಟ್ಟದ ವಿಶೇಷತೆ ಏನೂ ಇಲ್ಲ, ಸಿಂಪಲ್ಲು. ಒಂದು ದೇವಸ್ಥಾನ ಇದೆ, ಭೂತಪ್ಪನ ದೇವಸ್ಥಾನ ಅಂತ. ಆ ದೇವಸ್ಥಾನದಲ್ಲಿ ಪ್ರತಿ ವರ್ಷ ನಾನ್ ವೆಜ್ ಮಾಡ್ತಾರೆ ಪೂಜೆ ಮಾಡಿಬಿಟ್ಟು. ಮತ್ತು ಪ್ಲೇಸ್ ಸ್ವಲ್ಪ ಆಫ್ ರೋಡಿಂಗ್ ಇದೆ. ಸೊ ಒಂದು ಆಫ್ ರೋಡಿಂಗ್ ಟ್ರಯಲ್ ಮಾಡೋಣ, because ನನಗೆಲ್ಲೂ ಎಕ್ಸ್ಪೀರಿಯನ್ಸ್ ಇಲ್ಲ. ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ನನಗೆ ಕಂಪ್ಲೀಟ್ಲಿ ಝೀರೋ, ನಿಲ್. ನಾನೆಂದೂ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ.
ಸುವರ್ ನನ್ ಮಗನೇ.
ಹಾಗಾಗಿ ಒಂದು ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಅಲ್ಲಿಗೆ ಹೋಗ್ತಾ ಇರೋದು. ಫುಲ್ ಟೈಮ್ ಯೂಟ್ಯೂಬ್ ಮಾಡಬೇಕು ಅಂತ ಏನಿಲ್ಲ. ಆಮೇಲೆ ನನ್ನ ವಿಡಿಯೋದಲ್ಲಿ ರೆಗ್ಯುಲರ್ ಆಗಂತೂ ವಿಡಿಯೋಸ್ ಬರಲ್ಲ ಗೈಸ್, ಇದನ್ನಂತೂ ನಾನು ಖಚಿತವಾಗಿ ಹೇಳ್ತೀನಿ. Because ನಾನು ಫ್ರೀ ಇರಲ್ಲ ಬೇಸಿಕಲಿ. ನನಗೆ ಯಾವಾಗ ಫ್ರೀ ಇರುತ್ತೋ ಅವಾಗ ನಾನು ರೈಡ್ ಮಾಡ್ತೀನಿ. ಬೇರೆಯವ್ರ ಥರ ಎಲ್ಲ ಲೈಕ್ ಪ್ರತಿದಿನವೂ ನಾನು ಮಾಡೋದಕ್ಕೆ ಆಗಲ್ಲ. ಲೈಕ್ ಫುಲ್ ಟೈಮ್ ಯೂಟ್ಯೂಬರ್ ಆಗಿಬಿಟ್ಟಿದ್ದಿದ್ರೆ ಸೊ ಮಾಡ್ಬೋದಿತ್ತು, ಡೈಲಿ ಒಂದೊಂದು ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ಬೋದಾಗಿತ್ತು. ಬಟ್ ಆಗಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅಗ್ಗೋ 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 ಅಗ್ಗೋ, ಇವತ್ತು ಚಿಕನ್ ಆಗ್ಬಿಡ್ತಿರೋದಲ್ಲ, ನಾಟಿ ಕೋಳಿ ಸಕ್ಕತ್ತಾಗಿರುತ್ತೆ ಇವತ್ತು ಆಗ್ಬಿಟ್ಟಿರೋದು. ಗೈಸ್, ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಪ್ಲೇಸು. ಒಂದು ಸ್ವಲ್ಪ ಆಫ್ ರೋಡಿಂಗ್ ಇದೆ, ಲೈಕ್ ನಾರ್ಮಲ್ ಪೈ ಪ್ಲೈನ್ ರೋಡೇ ಇರೋದು. ಬಟ್ ಸ್ವಲ್ಪ ಕಲ್ಲು, ಮಣ್ಣು, ಗುಟ್ಟ ಆ ಥರ ಇದೆ ಪ್ಲೇಸು. ಸೊ ನಾನು ಈ ನನ್ನ ಯೂಟ್ಯೂಬ್ ವಿಡಿಯೋದಲ್ಲಿ ಯಾವ್ಯಾವ ಥರ ವಿಡಿಯೋಸ್ ಬರ್ಬೋದು ಅಂತಂದರೆ ಮ್ಯಾಕ್ಸಿಮಮ್ ಆಲ್ಮೋಸ್ಟ್ ಎಲ್ಲ ಪ್ಲೇಸ್ ಎಕ್ಸ್ಪ್ಲೋರಿಂಗ್ ಗೈಸ್. ಜಿಂಕೆ ಗೈಸ್, ಜಿಂಕೆ. ಸೊ ನೋಡ್ತಾ ಇದ್ದೀರಲ್ಲ, ಕಾಣಿಸ್ತಿರ್ಬಹುದು ಅಂತ ಅಂದ್ಕೊಂಡಿದ್ದೀನಿ. ನನಗೂ ಗೊತ್ತಿಲ್ಲ ಎಷ್ಟಿದಾವೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಸೊ ಈ ಈ ಏರಿಯಾಗೆ ಬಂದರೆ ಮ್ಯಾಕ್ಸಿಮಮ್ ನಮಗೆ ಜಿಂಕೆಗಳು ಕಾಣ್ತವೆ, ಇನ್ನೊಂದು ಕರಡಿಗಳು ಕೂಡ ಕಾಣ್ತವೆ. ಸೊ ನಾನು ಹೇಳಿದ್ನಲ್ಲ ದೇವಸ್ಥಾನ, ಭೂತಪ್ಪನ ದೇವಸ್ಥಾನ ಅಂತ. ಸೊ ಇದೆ ಗೈಸ್, ಈ ದೇವಸ್ಥಾನಕ್ಕೆ ಪ್ರತಿ ವರ್ಷ ನಾನ್ ವೆಜ್ ಮಾಡಿ ಇಲ್ಲಿ ಊಟ ಹಾಕ್ತಾರೆ.
ಇದು ನಾನೇನು ದೇವಸ್ಥಾನ ಏನು ತೋರಿಸಲ್ಲ, because ನಾನು ಬಂದಿರೋದು ಆಫ್ ರೋಡಿಗೋಸ್ಕರ. ಒಂದು ಟ್ರಯಲ್ ಮಾಡಬೇಕು ಆಫ್ ರೋಡಿಂಗ್ನ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಬಂದಿರೋದು. ಅಂದರೆ ಫ್ಯೂಚರಲ್ಲಿ ನಾನೆಲ್ಲಾದರೂ ದೂರ ಹೋದಾಗ ಅಲ್ಲಿ ಅಭ್ಯಾಸ ಆಗುತ್ತೆ. ಸೊ ಇದು ನಾನು ಇದನ್ನು ಮೊದಲನೇ ಸರಿ ಎಲ್ಲ ಬರ್ತಾ ಇರೋದು, ವಿಡಿಯೋ ಮಾಡ್ತಾ ಇರೋದು ಮಾತ್ರ ಮೊದಲನೇ ಸಲ. ಮುಂಚೆ ಎಲ್ಲ ಬಂದಿದ್ದೀನಿ, ಬಟ್ ಆಫ್ ರೋಡಿಂಗ್ ಮಾಡಬೇಕು ಅಂತ ಬಂದಿರಲಿಲ್ಲ, ಬಟ್ ಜಾಗ ನೋಡೋಣ ಅಂತ ಬಂದಿದ್ದೆ ಅಷ್ಟೇ. ಎಷ್ಟು ಫೀಟ್ ಹೈಟ್ ಇದೆ ಅಂತ ನನಗೆ ಎಕ್ಸಾಕ್ಟಿಗೆ ಗೊತ್ತಿಲ್ಲ ಗೈಸ್, ಬಟ್ not bad. ತಪ್ಪು ಏನೋ ಕೆಟ್ಟದಾಗಂತೂ ಇಲ್ಲ, ಬಂದಿದ್ದಕ್ಕೆ ಲಾಸ್ ಆಗಲ್ಲ, ಮಾಡ್ಬೋದು.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಒಂದು ಮಿನಿಮಮ್ ಆಫ್ ರೋಡಿಂಗ್ ಟ್ರೈ ಮಾಡ್ಬೋದು ಅಷ್ಟೆ, ಮ್ಯಾಕ್ಸಿಮಮ್ ಅಂತೂ ಆಗಲ್ಲ. ಒಂದು ಮಿನಿಮಮ್ ಆಫ್ ರೋಡಿಂಗ್ ಅಂತೂ ಟ್ರೈ ಮಾಡ್ಬೋದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ನನಗೂ ಏನು ಅಷ್ಟಾಗಿ ಬರಲ್ಲ ಆಫ್ ರೋಡಿಂಗ್ ಎಲ್ಲ ಮಾಡೋದು, ಬಟ್ ಟ್ರೈ ಮಾಡೋಣ ಅಂತ ಅಷ್ಟೇ. ತುಂಬ ದೊಡ್ಡದಾಗಿಲ್ಲ ಆಫ್ ರೋಡಿಂಗ್ ಎಲ್ಲ ಮಾಡೋದಕ್ಕೆ, ಇಲ್ಲಿ ಸ್ವಲ್ಪ ಚಿಕ್ಕದಾಗಿದೆ ಅಷ್ಟಾಗಿ ನಿಮಗೆ. ಬಟ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಗೈಸ್ ಅಷ್ಟೇ. ಅಷ್ಟಾಗಿ ಎಕ್ಸ್ ಆಫ್ ರೋಡಿಂಗ್ ಮಾಡೋಕ್ಕಾಗಲ್ಲ, because first of all ಜಾಗ ಗೊತ್ತಿರಬೇಕು ಚೆನ್ನಾಗೆ. ಬೇರೆಯವರಾಗಿದ್ದರೆ ಇನ್ನೂ ಚೆನ್ನಾಗಿ ಹೋಗೋರೇನೋ, ಬಟ್ ನನಗೆ ಎಕ್ಸ್ಪೀರಿಯನ್ಸ್ ಕಮ್ಮಿ, ಹಾಗಾಗಿ ಅಷ್ಟಾಗಿ ನಾನು ಆಫ್ ರೋಡಿಂಗ್ ಏನು ಮಾಡಲ್ಲ. ಇವತ್ತು ಜಿಂಕೆ ನೋಡ್ಬಿಟ್ನಲ್ಲ, ನಾನು ನಾಲ್ಕೈದು ಸತಿ ಬಂದಿದ್ದೀನಿ ಗೈಸ್, ನನಗೆ ಯಾವತ್ತೂ ಜಿಂಕೆ ಕಾಣಿಸಿಲ್ಲ. ಬಟ್ ಲಾಸ್ಟಲ್ಲ ಅದ್ರ ಲಾಸ್ಟ್ ಟೈಮು ಕರಡಿ ಕಾಣುತ್ತೇನೋ ಅಂತ ಬಂದಿದ್ದೆ, ಬಟ್ ಯಾವ ಕರಡಿನೂ ಕಾಣಲಿಲ್ಲ. ಭಯದಲ್ಲೇ ಬಂದಿದ್ದೆ, ಫುಲ್ಲು ಭಯ ಇಟ್ಕೊಂಡು ಬಂದಿದ್ದೆ ಕರಡಿಗಳೇನಾದರೂ ಇರ್ತಾವ ಅಂತ. Because ಇಲ್ಲಿ ತುಂಬ ಕರಡಿಗಳಿರುತ್ತೆ. ಮುಂಚೆ ಅಂದರೆ ನಾವು ಒಂದು ಚಿಕ್ಕ ವಯಸ್ಸಲ್ಲಿ ಒಂದು ಸೆವೆನ್ ಒಂದು ಸೆಕೆಂಡ್ ಸ್ಟ್ಯಾಂಡರ್ಡ್ ಇಲ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಟೈಮಲ್ಲಿ ಆ ಜಾಗಕ್ಕೆ ಬಾಂಬ್ ಹುಡಿಕೊಂಡು ಹೋಗ್ತಾ ಇದ್ವಿ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ, I am deeply distressed. ಈ
ಬಾಂಬ್ ಇನ್ the sense ನೀವು ಅಂದ್ಕೊಂಡಿರೋ ಥರ ಟೈಮ್ ಬಾಂಬ್ ಆಗಲಿ ಅವೆಲ್ಲ ಅಲ್ಲ, ಅಥವಾ ಏನು ಎಸಿದ ತಕ್ಷಣ ಬ್ಲಾಸ್ಟ್ ಆಗುತ್ತೆ ಆ ಥರ ಬಾಂಬ್ ಎಲ್ಲ ಅಲ್ಲ.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಫಿಲ್ಟರಿ ಫಿಲ್ಟರಿ ಗ್ಯಾಂಗ್ನೆಲ್ಲ ಹಾಕ್ಕೊಂಡು ಬರ್ತಾಯಿದ್ವಿ.
ಬಂದ್ಬಿಟ್ಟು ಅಲ್ಲಿ ಬಾಂಬ್ ಸಿಗುತ್ತೆ ಅಂತ ಅವಾಗಿನ್ನೂ ನಮಗೇನು ಅಷ್ಟೊಂದು ಗೊತ್ತಿರೋದಲ್ಲ, ಓ ಬಾಂಬ್ ಸಿಗುತ್ತೆ ಎತ್ಕೊಂಡು ಹೋಗ್ಬಿಟ್ಟು ನಮ್ಮ ಸ್ಕೂಲ್ಗೆ ಹಾಕ್ಬಿಡೋಣ,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಒಂದು ತಿಂಗಳು ಎರಡು ತಿಂಗಳು ರಜಾ ಕೊಟ್ಬಿಡ್ತಾರೆ, ಮಸ್ತಾಗೆ ಊರೂರೆಲ್ಲ ಓಡಾಡ್ಕೊಂಡು ಆಟ ಆಡ್ಕೊಂಡು ಇದ್ಬಿಡೋಣ ಅನ್ನೋ ತಾಟಲ್ಲಿ ಹೋಗಿದ್ದಿದ್ದು. ಸೊ ಅವಾಗ ಚೆನ್ನಾಗಿತ್ತು ಪ್ಲೇಸ್ ಆ್ಯಕ್ಚುಲಿ, ತುಂಬ ಮರಗಳಿದ್ವು. ಈಗ ಸ್ವಲ್ಪ ಡಿಫಾರೆಸ್ಟೇಷನ್ ಮಾಡಿದ್ದಾರೆ, ಎಲ್ಲ ತೆಗೆದ್ಬಿಟ್ಟಿದ್ದಾರೆ, ತುಂಬ ಮರಗಳು ತೆಗೆದಿದ್ದಾರೆ, ಅಷ್ಟೊಂದು ಈಗ ಮರಗಳಿಲ್ಲ. ಅವಾಗ ಫುಲ್ಲು ನೀಲಗಿರಿ ಮರನೇ ತುಂಬಿಕೊಂಡಿತ್ತು, ಬಟ್ ಈಗ ಅಷ್ಟಾಗಿಲ್ಲ ಅಷ್ಟೇ ಗೈಸ್. ಅಲ್ಲಿ ಬಾಂಬ್ ಅಂತ ಅಂದ್ರೆ ಆ, ಕೆಟ್ಟ ಅಣಬೆ ಅಂತ ಹೇಳ್ತಾರೆ ಗೊತ್ತಾ, ಲೈಕ್ ಅದು ವೇಸ್ಟ್, ಅದು ಆ ಅಣಬೆನ ಯಾರು ತಿನ್ನೋದಕ್ಕೆ ಯೂಸ್ ಮಾಡಲ್ಲ. ಅದನ್ನ ಎತ್ಕೊಂಡ್ಬಿಟ್ಟು ನೀವೇನಾದ್ರೂ ನೆಲಕ್ಕೆ ಜೋರಾಗಿ ಫೋರ್ಸ್ಫುಲಿ ಹಾಕಿದ್ರೆ ಗ್ರೀನ್ ಕಲರ್ ಸ್ಮೋಕ್ ಬರೋದು. ಸೊ ಆ ಸ್ಮೋಕ್ನ ನಾವು ಬಾಂಬು ಗೀಂಬು ಅಂತ ಎಲ್ಲ ತಿಳ್ಕೊಂಡು. ಸೊ ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ಮುಂದೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, see you.
So please sub sapakara sarakabar sabarakarai sara saraka whatever. Please.